ಶಿವಮೊಗ್ಗ ತಾಲೂಕಿನ ಅಗಸವಳ್ಳಿ ಗ್ರಾಮದ ಭೋವಿ ಕಾಲೋನಿ ನಿವಾಸಿಗಳು ಸರ್ವೆ ನಂಬರ್ ನೂರ ಅರವತ್ತೇಳರಲ್ಲಿ ಉಳುಮೆ ಮಾಡುತ್ತಿರುವ ಭೂಮಿಯ ಪಹಣಿ ತಿದ್ದುಪಡಿ ಮಾಡುವಂತೆ ರೈತರು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ. ಅರವತ್ತೆರಡು ಜನ ರೈತರು ಹಲವು ದಶಕಗಳಿಂದ ನೂರ ಅರವತ್ತೊಂದು ಎಕರೆ ಭೂಮಿಯಲ್ಲಿ ಬಗರುಕುಂ ಸಾಗುವಳಿ ಮಾಡಿಕೊಂಡು ಬರುತ್ತಿದ್ದಾರೆ. ಸದರಿ ಜಾಗದ ಪಹಣಿಯಲ್ಲಿ ಮುಳುಗಡೆ ಸಂತ್ರಸ್ತರಿಗೆ ಮೀಸಲಿರಿಸಿದ್ದಾಗಿದೆ ಎಂದು ನಮೂದಾಗಿದ್ದು, ಇದನ್ನು ಸರ್ಕಾರಿ ಜಾಗವೆಂದು ತಿದ್ದುಪಡಿ ಮಾಡಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.
ಪಟ್ಟಿ ತಯಾರಿಸಿ ನಮ್ಮದೆಲ್ಲ ಸರ್ಕಾರಕ್ಕೆ ವರದಿ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ. ನೋಡಿ, ಐಹೊಳೆ ಕೆ ಪಿ ಸಿ ಲೇಔಟ್ ಪಕ್ಕ ಭೋವಿ ಕಾಲೋನಿ ಎಂಬ ಗ್ರಾಮಠಾಣ ನಿರ್ಮಾಣವಾಗಿರುತ್ತದೆ. ಈ ಗ್ರಾಮಠಾಣ ನಿರ್ಮಾಣದ ಭಾಗದ ಮೇಲ್ಭಾಗದಲ್ಲಿ ಫಾರೆಸ್ಟ್ ಜಂಗಲ್ ಎಂಬ ಜಾಗ ಇತ್ತು. ಈ ಜಾಗದಲ್ಲಿ ನಾವು ಗಿಡ ಗಂಟೆ ಕಡಿದು ತೆರವುಗೊಳಿಸಿ ನಾವು ಏನು ಎರಡು ಎಕರೆ ಒಂದೂವರೆ ಎಕರೆ ಸಾಗುವಳಿ ಮಾಡ್ತಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ಸಾಗುವಳಿ ಮಾಡ್ತಿದ್ದೇವೆ. ಅನೇಕ ಬಾರಿ ಫಿಫ್ಟಿ ನಂಬರ್ ಫಿಫ್ಟಿ ತ್ರೀ ನಂಬರಲ್ಲಿ ಅರ್ಜಿ ಹಾಕಿದ್ವಿ. ಈ ಅರ್ಜಿ ಹಾಕಿರೋದ್ರಿಂದ ಇದು ಸರ್ವೆ ನಂಬರ್ ನೂರ ಅರವತ್ತೇಳರ ಸರ್ವೆ ನಂಬರ್ ವ್ಯಾಪ್ತಿಗೆ ಬರೋದ್ರಿಂದ, ಈ ವ್ಯಾಪ್ತಿಯಲ್ಲಿ ಬರುವಂಥ ಜಾಗ ಏನು ಕಾಯ್ದಿರಿಸಿದ ಭೂಮಿಯಾಗಿರೋದ್ರಿಂದ ಇದನ್ನು ನಮಗೆ ನೂರ ಅರವತ್ತೇಳು ಎಕರೆ ಏಳು ಗುಂಟೆ ಸರ್ಕಾರ ಎಂದು ತಿದ್ದುಪಡಿ ಮಾಡಿ ನಮಗೆ ಸಾಗುವಳಿ ಚೀಟಿ ಸಿಗಲು ಅನುಕೂಲ ಮಾಡಿಕೊಡ್ಬೇಕು ಜಿಲ್ಲಾಡಳಿತ ಅಂತ ಕೇಳಿಕೊಳ್ಳಿ. ನಂಬರ್ ಹಾಕಿದ್ದಾರೆ.
ಹ್ಞೂ ಮತ್ತೇನು ಎಕ್ಸ್ಟ್ರಾ ಇಲ್ಲ, ಅರವತ್ತ್ಮೂರು ಅರವತ್ತ್ನಾಲ್ಕು ಆ ಥರ ಇಲ್ಲ.
ಅಷ್ಟೇ, ಏನಿಲ್ಲ ಏನಿಲ್ಲ ಎಕ್ಸ್ಟ್ರಾ ಇಲ್ಲ ಇಲ್ಲ, ಅದರೆಲ್ಲ ಕಡಿಮೆ ಆಗ್ತಿದೆ.
ಶಿವಮೊಗ್ಗ ತಾಲೂಕು ಅಗಸವಳ್ಳಿ ಗ್ರಾಮದಲ್ಲಿ ಏನು ಇವತ್ತು ಭೋವಿ ಕಾಲೋನಿಯಿಂದ ಇವತ್ತು ನೂರಾರು ಜನ ರೈತರು ಬಂದಿದ್ದಾರೆ. ಅವ್ರ ಸಮಸ್ಯೆ ಏನಂದರೆ, ಈಗ ಎರಡು ಸಾವಿರದ ಮುನ್ನೂರು ಎಕರೆ ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಮೀಸಲಿಟ್ಟ ಜಮೀನು ಅಂತೇಳಿ ಇದೆ. ಈ ಜಮೀನಿನಲ್ಲಿ ಈ ಗ್ರಾಮಸ್ಥರಿಗೆ ನೂರ ಅರವತ್ತೇಳು ಎಕರೆ ಅದನ್ನು ಸರ್ಕಾರ ಅಂತ ಸರ್ಕಾರದಿಂದ ತಿದ್ದುಪಡಿ ಮಾಡಿದ್ರೆ, ತಹಶೀಲ್ದಾರ್ ಅವರು ವರದಿ ಹಾಕಿ, ಎ ಸಿ ಅವರಿಂದ ವರದಿ ಹೋಗಿ, ಡಿ ಸಿ ಅವರಿಂದ ಸರ್ಕಾರಕ್ಕೆ ಹೋಗಿ, ಸರ್ಕಾರ ಅಂತ ತಿದ್ದುಪಡಿ ಆದರೆ ಫಾರಮ್ ನಂಬರ್ ಫಿಫ್ಟಿ, ಫಿಫ್ಟಿ ತ್ರೀ ಹಾಗೂ ಫಿಫ್ಟಿ ಸೆವೆನ್ ಏನು ಅರ್ಜಿ ಸಲ್ಲಿಸಿದಾರೋ ಈ ಅರ್ಜಿಯನ್ನು ಬಗರುಕುಂ ಸಮಿತಿಯಲ್ಲಿಟ್ಟು ಅದನ್ನು ನಾವು ಸಮಿತಿಯಿಂದ ಪಾಸ್ ಮಾಡಿ ಶಿಫಾರಸು ಮಾಡಿ ಆಮೇಲೆ ಇವರಿಗೆ ಬಗರುಕುಂ ವತಿಯಿಂದ ಸಾಗುವಳಿ ಚೀಟಿಯನ್ನು ಮಂಜೂರಾತಿ ಮಾಡ್ಬೋದು. ಈ ಮಂಜೂರಾತಿಗೆ ಬೇಕಾಗಿರ್ತಕ್ಕಂಥದ್ದು ಮೇನು ಗೋಮಾಳ, ದನಗಳ ಮುಪ್ಪತ್ತು ಸರ್ಕಾರ ಅನ್ನೋ ಪಾಣಿ ಆಗಬೇಕು. ಈಗ ಇವರಿಗೆ ಇವರು ವಾಸವಾಗಿರ್ತಕ್ಕಂಥ ಜಾಗದಲ್ಲಿ ಶರಾವತಿ ಮುಳುಗಡೆ ಮೀಸಲಿಟ್ಟ ಜಮೀನು ಅಂತ ಇರೋದನ್ನು ಸರ್ಕಾರ ಅಂತ ಬದಲಾವಣೆ ಮಾಡಿದ್ರೆ ಈ ಒಂದು ಗ್ರಾಮದವರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ನಾವು ಆ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ಇವತ್ತು ಸರ್ಕಾರಕ್ಕೆ ಆದಷ್ಟು ಬೇಗ ಯಾವುದೇ ರೀತಿಯ ಇವರಿಗೆ ತೊಂದರೆ ಕೊಡದಲೆ, ಈ ಇಲಾಖೆಗಳಲ್ಲಿ ಕಚೇರಿಗಳಲ್ಲಿ ಅಲೆದಾಡುವಂಥ ವ್ಯವಸ್ಥೆ ಮಾಡ್ದಲೆ, ಬಡವರಿದ್ದಾರೆ, ರೈತರು ತುಂಬ ವರ್ಷಗಳಿಂದ ಹೋರಾಟ ಮಾಡ್ತಾರೆ, ಇವ್ರಿಗೊಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಇಲಾಖೆಯವ್ರ ಮೇಲೆ ಒತ್ತಡ ಹಾಕಿ ಸರ್ಕಾರಕ್ಕೆ ಒಂದು ಗಮನವನ್ನು ಸೆಳೆದು ಇವತ್ತು ಇಲಾಖೆಯವ್ರ ಮುಖಾಂತರ ಪತ್ರಗಳನ್ನು ರವಾನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಒಂದು ನಲವತ್ತೈವತ್ತು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ರೈತರುಗಳು ಈಗಾಗಲೇ ಅಲ್ಲಿ ತಾಲೂಕು ಸರ್ವೇರ್ ಆಗಿರ್ಬೋದು, ವಿಲೇಜ್ ಆಗಿರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಎಲ್ಲ ಸ್ಥಳ ಪರಿಶೀಲನೆ ಮಾಡಿ ಮಾಜರು ಮಾಡಿ ಅಲ್ಲಿಂದ ವರದಿಯನ್ನು ಸಲ್ಲಿಸಿದ್ದಾರೆ. ಇವ್ರು ಇರ್ತಕ್ಕಂಥ ಜಾಗ ಇವ್ರದ್ದೇ ಸ್ವಂತ ಜಾಗ, ಇವರೇ ಉಳುಮೆ ಮಾಡ್ಕೊಂಡಿದ್ದಾರೆ. ಹಾಗೂ ಫಾರಂ ಫಿಫ್ಟಿ ಫಿಫ್ಟಿ ತ್ರೀ ಕೂಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇವ್ರನ್ನ ಇಲ್ಲಿಂದ ಒಕ್ಕಲೆಬ್ಸೋದಕ್ಕೆ ಆಗೋದಿಲ್ಲ. ಹಂಗಾಗಿ ಅವ್ರು ಹಾಕಿರ್ತಕ್ಕಂಥ ಅರ್ಜಿನ ಪರಿಶೀಲಿಸಿ ಇವರಿಗೆ ಸರ್ಕಾರ ಅಂತೇಳಿ ಪಾಣಿ ಮಾಡಿ ಇವರಿಗೆ ಸಾಗುವಳಿ ಚೀಟಿ ಮಂಜೂರಾತಿ ಮಾಡಬೇಕು ಅಂತೇಳಿ ಅಧಿಕಾರಿಗಳಿಗೆ ಗಮನಕ್ಕೆ ತಿಳಿಸಿದ್ದೀವಿ.
ನಮ್ಮದು ಶಿವಮೊಗ್ಗ ತಾಲೂಕು ನಾವು ಅಗಸವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೋವಿ ಕಾಲೋನಿ ಎಂಬ ನಿವಾಸಿಗಳು. ನಮ್ಮ ಹೆಸರು ವರ್ಕೆರಪ್ಪ ಅಂತೇಳಿ, ಇಲ್ಲಿ ಮುಖಂಡರಾದ ವೆಂಕಟೇಶಪ್ಪ, ಪುಟ್ಟಪ್ಪ, ಮೂರ್ತಪ್ಪ, ತಿರುಮಲೇಶು, ಕೋಟಪ್ಪ ಅಂತೇಳಿ ಸುಮಾರೆಲ್ಲ ಶೇಖರಪ್ಪ, ಇನ್ನೂ ಅನೇಕ ಎಲ್ಲ ಬೋವಿ ಸಮಾಜದ ಮುಖಂಡರುಗಳು ಈ ದಿವಸ ನಮ್ಮ ಜಿಲ್ಲಾ ಅಧಿಕಾರಿಗಳ ಕಚೇರಿ ಹತ್ರ ಬಂದು ನಾವು ಅರ್ಜಿ ಸಲ್ಲಿಸೋಕ್ಕೆ ಬಂದಿದ್ವಿ. ನಾವು ಮೂಲತಃ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಬಗರ್ಕುಂ ಜಮೀನನ್ನು ಸಾಗುವಳಿ ಮಾಡ್ತಾ ಬಂದಿದ್ವಿ. ಈ ಬಗರ್ಕುಂ ಸಾಗುವಳಿಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ತೊಂಬತ್ತೊಂದು, ತೊಂಬತ್ತೆರಡರಲ್ಲಿ fifty fifty number fifty three fifty ಈ ಥರ ಅರ್ಜಿಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಇದುವರೆಗೂ ನಮಗೆ ಸಾಗುವಳಿ ಚೀಟಿ ಸಿಕ್ಕಿರುವುದಿಲ್ಲ. ಈ ಬಡ ರೈತರಿಗೆ ನಾವು ಒಂದು ಅರವತ್ತು ಕುಟುಂಬಗಳು ಬಡ ರೈತರು ಅಲ್ಲಿ ಜೀವನ ಮಾಡ್ತಿದ್ವಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶರಾವತಿ ಮತ್ತು ಚಕ್ರಾವರಾಯಿ ಮುಳುಗಡೆಗೆ ಎಮ್ ಆರ್ ಮಾಡಿರುತ್ತಾರೆ. ಅಲ್ಲಿರುವ ಸ್ಥಳೀಯರಾದ ನಮ್ಮನ್ನು ಪರಿಗಣನೆ ತೆಗೆದುಕೊಂಡಿರುವುದಿಲ್ಲ. ಈ ಒಂದು ಸ್ಥಳೀಯ ಜಿಲ್ಲಾಡಳಿತಕ್ಕೆ ಅನೇಕ ಬಾರಿ ಕೂಡ ಅರ್ಜಿ ಸಲ್ಲಿಸಿದ್ವಿ. ಹಾಗೆಯೇ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬಗರ್ಕುಂ ಸಮಿತಿಗೂ, ತಾಲೂಕು ತಹಸೀಲ್ದಾರ್ಗೂ ಹಾಗೂ ಎ ಸಿ ಅವರು ಕೂಡ ಅರ್ಜಿಗಳನ್ನು ಸಲ್ಲಿಸ್ತಾ ಬಂದಿದ್ವಿ. ಇದುವರೆಗೂ ಕೂಡ ನಮಗೆ ಈ ಬಡ ರೈತರಿಗೆ ಸಾಗುವಳಿ ಚೀಟಿ ಸಿಕ್ಕಿರುವುದಿಲ್ಲ. ಈ ಭಾಳ ವರ್ಷಗಳಿಂದ ಅನೇಕ ಹೋರಾಟಗಳನ್ನು ಮಾಡ್ತಾ ಬಂದಿದ್ವಿ. ಈಗ ಈ ಹಿಂದೆ ಹೂವಪ್ಪ ಎಂಬುವರು ನಮಗೆ ಶರಾವತಿ ಮುಳುಗಡೆಯಿಂದ ಒಂದು ಸ್ಟೇ ಆರ್ಡ್ರನ್ನು ತಂದಿದ್ದರು. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತೇಳಿ ಜಿಲ್ಲಾಡಳಿತಕ್ಕೆ ಅರ್ಜಿ ಕೂಡ ಕೊಟ್ಟಿದ್ವಿ. ನಮಗೆ ಎಲ್ಲರ ಪರವಾಗಿ ನಾವು ಬೇಡಿಕೊಳ್ಳೋದಿಷ್ಟ, ನಮಗೆಲ್ಲ ಸಾಗುವಳಿ ಚೀಟಿ ಕೊಡಿಸಿ ಅಂತೇಳಿ ಬೇಡಿಕೊಳ್ತೀವಿ. ಈಗ ಆಡಳಿತಾತ್ಮಕ ಸಮಸ್ಯೆ ಅಂತಂದರೆ, ಈಗ ನಾವು ರಿಸರ್ವೇಷನ್ ಲ್ಯಾಂಡ್ ಒಳಗಿದ್ದೀವಿ ಅಂತ ಹೇಳಿ ಮಾಹಿತಿ ಇದೆ. ಆ ರಿಸರ್ವೇಷನಿಂದ ಹೊರತುಪಡಿಸಿ ನಾವಿದ್ದೀವಿ ಅಂತೇಳಿ ನಮಗೆ ಮಾಹಿತಿ ಇರೋದ್ರಿಂದ ನಾವು ಅನೇಕ ಬಾರಿ ಅರ್ಜಿ ಕೊಟ್ಟಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ದಾಗ, ಮೈಸೂರು ಮುಖ್ಯಮಂತ್ರಿ ಇದ್ದಾಗ, ಮೈಸೂರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಆವಾಗ ನಮ್ಮ ಐಹೊಳೆ ಡ್ಯಾಮ್ ವೀಕ್ಷಣೆಗೆ ಬಂದಾಗ ನಮ್ಮ ಜನತಾ ಕಾಲೋನಿ ಅಂತೇಳಿ ಬೋವಿ ಕಾಲೋನಿ ಮೊದಲು ನಿರ್ಮಾಣ ಆಗಿತ್ತು. ಅವರು ಬಂದಾಗ ಬೋವಿ ಜನಾಂಗದವರು ಪದೇ ಪದೇ ವಲಸೆ ಹೋಗ್ತೀರ ಅಲ್ಲಿ ಇಲ್ಲಿ ಡ್ಯಾಮ್ ಕೆಲಸಕ್ಕೆ, ನೀವು ಇಲ್ಲೇ ನೆಲೆಯಾಗಿ ಜೀವನ ಮಾಡಿ, ನಿಮ್ಗೆ ಎರಡೆರಡು ಎಕರೆ ನಾವು ಸಾಗುವಳಿಗೆ ಮಂಜೂರು ಮಾಡ್ಸೋಣ ಅಂತೇಳಿ ಓರಲ್ ಆಗಿ ಬಾ ಮಾ ಬಾಯಿ ಮಾತಲ್ಲಿ ಹೇಳಿದ್ದಕ್ಕೆ ನಮ್ಮವರೆಲ್ಲ ಒಂದು ಅರವತ್ತು ಕುಟುಂಬದವ್ರು ನೆಲೆಯಾಗಿದ್ವಿ ಅಲ್ಲಿ.
ನೂರಾರು ಕುಟುಂಬ
ನೆಲೆಯಾಗಿ ನೆಲೆಯಾಗಿ ಆವಾಗ ಅಲ್ಲಿಂದ ಜಿಲ್ಲಾಡಳಿತಕ್ಕೆ ಅರ್ಜಿಗಳನ್ನು ಕೊಡ್ತಾ ಬಂದ್ವಿ. ಆ ಜಿಲ್ಲಾಡಳಿತ ನಮ್ಮನ್ನು ಪರಿಗಣಿಸಿ ಸಾಗುವಳಿ ಚೀಟಿ ಕೊಡೋಕ್ಕೆ ಇದೆ ನೂರ ಅರವತ್ತೇಳು ಸರ್ವೆ ನಂಬರ್ ರಿಸರ್ವೇಷನ್ ಲ್ಯಾಂಡು ಅಂತೇಳಿ ಪೆಂಡಿಂಗ್ ಇಟ್ಟಿದೆ. ಇದು ಅದನ್ನ ನೂರ ಅರವತ್ತೇಳು ಎಕರೆ ಏಳು ಗುಂಟೆಯಲ್ಲಿ ನಾವು ಬೋವಿ ಜನಾಂಗದವರು ಏನು ಸಾಗುವಳಿ ಮಾಡ್ತಿದ್ವು ಅದನ್ನು ಸರ್ಕಾರ ಎಂದು ತಿದ್ದುಪಡಿ ಮಾಡಬೇಕು. ಅನಾಧಿಕೃತ ಸಾಗುವಳಿದಾರರಾದ ನಮಗಳಿಗೆ ಸರ್ಕಾರ ತಿದ್ದುಪಡಿಯಾಗಿ ಆದ್ರೆ ಮಾತ್ರ ನಮಗೆ ಸಾಗುವಳಿ ಚೀಟಿ ಕೊಡ್ಬೋದು ಅಂತೇಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡಿದ್ದಾರೆ. ಆ ಒಂದು ಆದೇಶದಂತೆ ನಮಗೆ ಸ ಮಾನ್ಯ ಘನ ಸರ್ಕಾರ ಏನು ಕಂದಾಯ ಇಲಾಖೆಯಿಂದ ನಮಗೆ ಸರ್ಕಾರ ತಿದ್ದುಪಡಿ ಮಾಡಿದರೆ ಮಾತ್ರ ನಮ್ಗೆ ಅನುಕೂಲ ಇದೆ ಅಂತೇಳಿ ನಾವು ಕೇಳ್ಕೊಳ್ತೀವಿ. ಏನು ಮಾಡಬೇಕು, ಈ ಫೈಲನ್ನು ಈ ಏನು ಎಲ್ ಎನ್ ಡಿ ಫೈಲ್ ಇದೆ ನಮ್ಮದು, ಆಕಾರ ಬಂದು ಮತ್ತು ಪೋಡಿಯಾಗಿರೋಂಥ ಎಲ್ಲ ಇದು ಪ ಪಟ್ಟಿ ಇದೆ, ಆ ಪಟ್ಟಿನ ಫೈಲ್ ಮಾಡಿ ನಾವು ಜಿಲ್ಲಾಡಳಿತ ಕೊಟ್ಟಿದ್ದೀವಿ. ಈ ಜಿಲ್ಲಾಡಳಿತ ಸರ್ಕಾರಕ್ಕೆ ಕಳಿಸ್ಬೇಕು, ಕಂದಾಯ ಇಲಾಖೆ ಕಳಿಸ್ಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ ನಾವು.
ಅರವತ್ತು ಕುಟುಂಬ ಇದ್ವಿ,
ಅರವತ್ತೆರಡು ಜನ ಕೊಟ್ಟಿದ್ದೀವಿ.
ನಾವು ಅರ್ಜಿ ಕೊಟ್ಟರೆ ಅರವತ್ತೆರಡು, ಇರೋದು ಸುಮಾರು ನೂರ ಐವತ್ತು.
ಅರವತ್ತೆರಡು ಕುಟುಂಬ ಇದೆ
ಜಾಸ್ತಿ ಇದ್ದೀವಿ.
ಕುಟುಂಬ ಅಲ್ಲಿ ವಾಸ ಮಾಡ್ತಿದ್ವಿ. ನಮ್ಗೆ ಅರವತ್ತೆರಡು ಜನ ಕುಟುಂಬಕ್ಕೆ ಒಂದೂವರೆ ಎಕರೆಯಿಂದ ಎರಡು ಎಕರೆ ಒಳಗೆ ಸಾగు ಮಾಡ್ತಾಯಿದ್ವಿ ನಾವು. ಮಾನ್ಯ ನಮ್ಮ ಗ್ರಾಮಾಂತರ ಎಮ್ ಎಲ್ ಎ ಶಾರದಾ ಪೂರ್ಯನಾಯ್ಕ ಅವ್ರಿಗೂ ಅರ್ಜಿ ಕೊಟ್ಟಿದ್ವಿ. ಮತ್ತು ನಮ್ಮ ಜಿಲ್ಲಾ ಸಂಸದರಾದಂಥ ಬಿ ವೈ ರಾಘವೇಂದ್ರ ಅವರಿಗೂ ಅರ್ಜಿ ಕೊಟ್ಟಿದ್ವಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ನಮ್ಮ ಮಧು ಬಂಗಾರಪ್ಪರಿಗೂ ಕೂಡ ಅರ್ಜಿ ಕೊಟ್ಟಿದ್ವಿ. ಹೀಗೆ ಬಗರ್ಹುಕುಂ ಸಮಿತಿ ಗಿರೀಶಣ್ಣನವರು ಕೊಟ್ಟಿದ್ವಿ, ತಹಸೀಲ್ದಾರ್ ಅವರು ಕೊಟ್ಟಿದ್ವಿ, ಎ ಸಿ ಅವರು ಕೂಡ ಅರ್ಜಿಗಳು ಕೊಡ್ತಾನೆ ಬರ್ತಾಯಿದ್ವಿ. ಇದರಿಂದ ನಮ್ಗೆ ಅನುಕೂಲ ಆಗಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಮನವಿ ಮನವಿ ಮಾಡ್ತೀನಿ.
ಹ್ಞೂ, ಅನುಕೂಲ ಆಗಬೇಕು ಅಂತೇಳಿ.
ಅನುಕೂಲ ಆಗ್ಬೇಕಂತ.
ವರ್ಕೇರಪ್ಪ ಅಂತೇಳಿ ನನ್ನ ಹೆಸರು, ಬೋವಿ ಕಾಲೋನಿ ನಿವಾಸಿ ನಾವು, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅಗಸವಳ್ಳಿ.